ಕಲಾಪ ಮುಂದೂಡಿದ್ರೂ ಕೂಡ ಸಭಾಂಗಣದಲ್ಲೇ ಉಳಿದಿದ್ದಾರೆ ಡಿಕೆ ಶಿವಕುಮಾರ್. ರಾಜ್ಯಸಭೆ ಚುನಾವಣೆಗಾಗಿ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಜೆಡಿಎಸ್ ಶಾಸಕರಾದ ಎ ಮಂಜು, ಜಿಟಿ ದೇವೇಗೌಡ ಜೊತೆ ಡಿಕೆಶಿ ಚರ್ಚೆ ನಡೆಸಿದ್ರು. ಕುಶಲೋಪರಿ ವಿಚಾರಿಸ್ತಾ ಕಾಂಗ್ರೆಸ್ಗೆ ಗಾಳ ಹಾಕಿದ್ರ ಡಿಕೆಶಿ. ಹಾಗಾದ್ರೆ ಡಿಕೆ ಶಿವಕುಮಾರ್ ಈಗ ಯಾರ ಜೊತೆ ಮಾತಾಡಿದ್ರು ಕೂಡ ಅದಕ್ಕೊಂದು ಅರ್ಥವನ್ನ ಕಲ್ಪಿಸಲಾಗ್ತಾ ಇದೆ. ಡಿಕೆಶಿ ಚರ್ಚೆ ನಡೆಸಿದಂತ ಸಂದರ್ಭದಲ್ಲಿ ಶಾಸಕ ಜನಾರ್ದನ ರೆಡ್ಡಿ ಕೂಡ ಅಲ್ಲೇ ಇದ್ರು. ಜೆಡಿಎಸ್ ಶಾಸಕರು ಕೂತಂತಹ ಜಾಗಕ್ಕೆ ತೆರಳಿ ಡಿಕೆ ಶಿವಕುಮಾರ್ ಹತ್ತು ನಿಮಿಷ ಚರ್ಚೆ ನಡೆಸಿದ್ರು. ಮೊನ್ನೆ ಶುಕ್ರವಾರ ಸದನದಲ್ಲೂ ಕೂಡ ಜನಾರ್ದನ ರೆಡ್ಡಿ ಅವರು ಕೂತಂತಹ ಜಾಗಕ್ಕೆ ತಾವೇ ಹೋಗಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ಚರ್ಚೆ ನಡೆಸಿದ್ರು. ಇವತ್ತು ಕೂಡ ಅಲ್ಲಿ ಜೆಡಿಎಸ್ ಶಾಸಕರು ಕೂತಂತಹ ಜಾಗಕ್ಕೆ ತೆರಳಿ ಹತ್ತು ನಿಮಿಷ ಚರ್ಚೆ ನಡೆಸಿದ್ರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಮೊದಲನೇದಾಗಿ ಜನಾರ್ದನ ರೆಡ್ಡಿ ಈಗ ಬೆಳವಣಿಗೆ ನೋಡ್ತಾ ಇದ್ರೆ ಪಕ್ಕಾ ಕಾಂಗ್ರೆಸ್ ಕಡೆ ವಾಲದ್ರ ಅಂತ ಹೇಳ್ತಿರೋವಾಗ್ಲೇ ಇನ್ನೂ ಡಿಸೈಡ್ ಮಾಡಿಲ್ಲ, ನೋಡಬೇಕು ಅಂತ ಅಡ್ಡಗೋಡೆ ಮೇಲೆ ದೀಪ ಇಡ್ತಾ ಇದ್ದಾರೆ ಜನಾರ್ದನ ರೆಡ್ಡಿ. ಮತ್ತೊಂದು ಕಡೆ ಸದನದಲ್ಲಿ ಆಗ್ತಾ ಇರುವಂತಹ ಡೆವಲಪ್ಮೆಂಟ್, ಜೆಡಿಎಸ್ ಶಾಸಕರ ಬಳಿ ತಾವೇ ಖುದ್ದಾಗಿ ಬಂದು ಕೂತು ಸುಮಾರು ಹತ್ತು ನಿಮಿಷ ಡಿ ಕೆ ಶಿವಕುಮಾರ್ ಚರ್ಚೆ ನಡೆಸಿದ್ರು ಅಂದ್ರೆ ಅದ್ರ ಹಿಂದಿನ ಉದ್ದೇಶ ಏನು ಹಾಗಾದ್ರೆ?
ಶ್ವೇತಾ, ಜನಾರ್ದನ ರೆಡ್ಡಿ ಅವರು ಬಹಿರಂಗವಾಗಿ ಕಾಂಗ್ರೆಸ್ನ ಪರವಾಗಿ ಮತ ಚಲಾವಣೆ ಮಾಡ್ ಮಾಡ್ತೀನಿ ಅನ್ನೋದನ್ನ ಹೇಳದೇ ಇದ್ರೂ ಕೂಡ ದಾಖಲೆಗಳು ಸಾಕ್ಷಿ ಆಗ್ತಾ ಇದ್ದಾವೆ. ಕಾರಣ, ಅವರ ಪಕ್ಷದ ಏಜೆಂಟನ್ನ ನೇಮಿಸುವಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ವಿಧಾನಸಭೆ ಕಾರ್ಯದರ್ಶಿಯ ಕೊಠಡಿಗೆ ತೆರಳಿದ್ರು. ಡಿ ಕೆ she ಆಪ್ತರನ್ನು ಕೂಡ ಅಲ್ಲಿ ನೇಮಕ ಮಾಡಿದ್ದಾರೆ. ಅಲ್ಲಿಗೆ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆ ಜನಾರ್ದನ ರೆಡ್ಡಿ ಅವರು ಕಾಂಗ್ರೆಸ್ನ ಪರವಾಗಿಯೇ ಮತ ಚಲಾವಣೆ ಮಾಡ್ತಾರೆ ಅಂತ. ಆ ರೀತಿ ಅವರು ಒಪ್ಪಿಗೆ ಸೂಚಿಸದೇ ಇದ್ದಿದ್ರೆ ತಮ್ಮ ಪಕ್ಷದ ಏಜೆಂಟನ್ನು ನೇಮಿಸುವಂಥ ಸಂದರ್ಭದಲ್ಲಿ ಅವರು ಸಹಿ ಹಾಕ್ತಾ ಇರಲಿಲ್ಲ. ಡಿ ಕೆ she ಆಪ್ತರನ್ನು ನೇಮಿಸುವಂಥ ಸಂದರ್ಭದಲ್ಲಿ ಅವರು ಸಹಿ ಹಾಕಬೇಕಾದಂತಹ ಅನಿವಾರ್ಯತೆ ಕೂಡ ಇರಲಿಲ್ಲ. ಸೊ ಈಗ ಆ ಸ ಆ ಸಹಿಗೆ ಒಪ್ಪಿದ್ದಾರೆ ಅಂತ ಅಂದರೆ ನಿಶ್ಚಿತವಾಗಿಯೂ ಕಾಂಗ್ರೆಸ್ನ ಬೇಡಿಕೆಯನ್ನ ಅಥವಾ ಕಾಂಗ್ರೆಸ್ನ ಮನವಿಯನ್ನ ಅವರು ಒಪ್ಕೊಂಡಿದ್ದಾರೆ ಅಂತ ಅರ್ಥ. ಇದರ ಜೊತೆಗೆ ಇವತ್ತು ಕೂಡ ವಿಧಾನಸಭೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಜೊತೆಗೆ ಮಾತನಾಡುವಂಥ ಪ್ರಯತ್ನವನ್ನು ಮಾಡಿದರು. ಅಷ್ಟೇ ಅಲ್ಲ, ಜೆ ಡಿ ಎಸ್ ಶಾಸಕರನ್ನು ಕೂಡ ಮಾತನಾಡಿಸಿರುವಂಥದ್ದು. ಈ ಮೊನ್ನೆ ಶುಕ್ರವಾರ ಕೂಡ ಸುಮಾರು ಅರ್ಧ ಗಂಟೆಗಳ ಕಾಲ ಜನಾರ್ದನ್ ರೆಡ್ಡಿ ಅವರ ಜೊತೆಗೆ ಮಾತನಾಡಿದ್ರು. ಇವತ್ತು ಮುಖ್ಯಮಂತ್ರಿಗಳ ಮನೆಗೂ ಕೂಡ ಕರೆದುಕೊಂಡು ಹೋಗಿದ್ರು ಡಿ ಕೆ ಶಿವಕುಮಾರ್ ಅವರು. ಇವತ್ತು ವಿಧಾನಸಭೆ ಕಲಾಪ ಮುಂದೂಡಿದ ಮೇಲೂ ಕೂಡ ಸುಮಾರು ಹತ್ತು ನಿಮಿಷಗಳ ಕಾಲ ಜೆ ಡಿ ಎಸ್ ಶಾಸಕರ ಜೊತೆಗೂ ಮಾತನಾಡಿದ್ದಾರೆ. ಜನಾರ್ದನ್ ರೆಡ್ಡಿ ಕೂಡ ಅದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಅಂದರೆ ಕಾಂಗ್ರೆಸ್ಗೆ ತಮ್ಮ ಮತಗಳು ಬಹಳ ಸುಭದ್ರವಾಗಿದ್ದಾವೆ. ಜೊತೆಗೆ ನಾಲ್ಕು ಮತಗಳು ಹೆಚ್ಚುವರಿಯಾಗಿ ಏನು ಸಿಗ್ತಾ ಇದ್ದಾವೆ ಅವನ್ನು ಕೂಡ ಕಾಂಗ್ರೆಸ್ಗೆ ಹಾಕಿಸ್ಕೊಳ್ಳುವುದರಲ್ಲಿ ಎರಡು ಮಾತಿಲ್ಲ. ಇದನ್ನು ಮೀರಿಯೂ ಏನಾದರೂ ಸರ್ಪ್ರೈಸ್ ಆಗಬಹುದಾದಂತಹ ಚಾನ್ಸಸ್ಗಳು ಇದೆಯಾ ಅನ್ನೋದನ್ನು ನೋಡಬೇಕಾಗತ್ತೆ. ಯಾಕಂದರೆ ಎಸ್ ಟಿ ಸೋಮಶೇಖರ್ ರಾಜ್ಯಸಭಾ ಚುನಾವಣೆ ಘೋಷಣೆ ಆದ್ಮೇಲಿಂದಲೂ ಕೂಡ ಡಿ ಕೆ ಶಿವಕುಮಾರ್ ಅವ್ರ ಜೊತೆಗೆ ಎಸ್ ಟಿ ಸೋಮಶೇಖರ್ ಸಾಕಷ್ಟು ಜೊತೆಯಲ್ಲೇ ಓಡಾಡ್ತಾ ಇದ್ದಾರೆ.
ಇದರ ಜೊತೆಗೆ ಜೆ ಡಿ ಎಸ್ ಶಾಸಕರನ್ನು ಕೂಡ ಇವತ್ತು ವಿಧಾನಸಭೆಯಲ್ಲೇ ಹೋಗಿ ಡಿ ಕೆ ಶಿವಕುಮಾರ್ ಅವರು ಸುಮಾರು ಹತ್ತು ನಿಮಿಷಗಳ ಕಾಲ ಮಾತನಾಡಿದ್ದಾರೆ. ಹೀಗಾಗಿ ಅಡ್ಡ ಮತದಾನದ ಭೀತಿ ಈಗ ಬಿಜೆಪಿ ಮತ್ತು ಜೆ ಡಿ ಎಸ್ಗೆ ಆಗಬಹುದೇನೋ ಅನ್ನುವಂತಹ ರೀತಿಯಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ. ಅಂತಿಮವಾಗಿ ನಾಳೆ ಮತದಾನದ ಸಂದರ್ಭದಲ್ಲಿ ಏನಾಗತ್ತೆ ಅನ್ನೋ ಕುತೂಹಲ ಅಂತೂ ಇದ್ದೇ ಇದೆ ಶ್ವೇತಾ.
ಓಕೆ, ಈಗ ನೂರ ಮೂವತ್ತೈದು ಸ್ಥಾನಗಳೇನಿದೆ, ಶಾಸಕರೇನಿದ್ದಾರೆ, ಈಗ ಮೂರು ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಬರೋದಕ್ಕೆ ಪೂರಕ. ಅದರಲ್ಲಿ ಒಬ್ಬ ಶಾಸಕರ ನಿಧನದಿಂದಾಗಿ ಈಗ ನೂರ ಮೂವತ್ನಾಲ್ಕು ಆಗಿತ್ತು. ಹಾಗೆ ನೋಡಿದ್ರೆ ಜನಾರ್ದನ ರೆಡ್ಡಿ ಅವರು ಬೆಂಬಲ ಕೊಟ್ಟಿದ್ದೆ ಆದ್ರೆ ನೂರ ಮೂವತ್ತೈದು ಆಗತ್ತೆ. ಈಗ ಅಡ್ಡ ಮತದಾನದ ಭೀತಿ ಇಲ್ಲ ಅಂದ್ರೂ ಸಹ ಮತ ಎಲ್ಲಿ ಅಸಿಂಧು ಆಗುತ್ತೋ ಅನ್ನೋ ಆತಂಕದಲ್ಲಿ ಹಾಗಾದ್ರೆ ಜೆಡಿಎಸ್ ನಿಂದ ಸೆಳೆಯುವಂತಹ ಪ್ರಯತ್ನವನ್ನ ಡಿ ಕೆ she ನಡೆಸ್ತಾ ಇದ್ದಾರಾ?
ಅಲ್ಲ, ಈಗ ಕಾಂಗ್ರೆಸ್ಗೆ ಯಾವುದೇ ಮತಗಳು ಅಸಿಂಧು ಆಗದ ರೀತಿ ಹಾಕಬೇಕು. ಆ ಆ ನಿಟ್ಟಿನಲ್ಲಿ ಇವತ್ತು ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಎಲ್ಲ ಶಾಸಕರಿಗೆ ಮಾರ್ಗದರ್ಶನ ಮಾಡ್ತಾರೆ ಮತ್ತು ಮಾದರಿ ಮತಪತ್ರವನ್ನು ತೋರಿಸಿ ಹೇಗೆ ವೋಟ್ ಹಾಕಬೇಕು ಅನ್ನೋದನ್ನು ಕೂಡ ಭಾಳ ಡೀಟೇಲ್ ಆಗಿ ಹೇಳಿಕೊಡ್ತಾರೆ. ಯಾಕಂದರೆ ಸಾಕಷ್ಟು ಜನ ಹೊಸ ಶಾಸಕರ ಆಯ್ಕೆಯಾಗಿರೋದ್ರಿಂದ ಈ ಮತದಾನ ಪ್ರಕ್ರಿಯೆ ರಾಜ್ಯಸಭೆಗೆ ಅವ್ರಿಗೂ ಕೂಡ ಹೊಸತು. ಹಾಗಾಗಿ ಎಲ್ಲಿಯೂ ಅಸಿಂಧು ಆಗದ ರೀತಿ ಮತವನ್ನು ಹಾಕೋದಕ್ಕೆ ಬೇಕಾದಂತಹ ಎಲ್ಲ ತರಬೇತಿಯನ್ನು ಇವತ್ತಿನ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಕೊಡ್ತಾರೆ. ಈಗಿರುವಂಥ ಲೆಕ್ಕಾಚಾರದ ಪ್ರಕಾರ ಕಾಂಗ್ರೆಸ್ಗೆ ನಲವತ್ತೈದು ನಲವತ್ತೈದು ಮತಗಳು ಬೇಕು ಒಬ್ಬರಿಗೆ. ಅಷ್ಟು ಹಾಕಿದ ಮೇಲೂ ಕೂಡ ಮೂರು ಮತಗಳು ಉಳಿತಾವೆ. ಇನ್ನೂ ಒಂದು ಎಕ್ಸ್ಟ್ರಾ ಸೇಫ್ಟಿಯಾಗಿ ನಲವತ್ತಾರು ಮತಗಳನ್ನು ಮೂವರು ಅಭ್ಯರ್ಥಿಗಳಿಗೆ ಹಾಕ್ಬೋದು. ಇದರ ಹೊರತಾಗಿಯೂ ಒಂದು ಮೆಸೇಜನ್ನು ಪಾಸ್ ಮಾಡೋಕ್ಕೆ, ಅಂದರೆ ಮೈತ್ರಿ ಅಭ್ಯರ್ಥಿಯನ್ನು ಹಾಕಿದ ಕಾರಣಕ್ಕಾಗಿ ಅಡ್ಡ ಮತದಾನ ಮಾಡಿಬಿಡ್ತಾರೆ ಕಾಂಗ್ರೆಸ್ನವರು ಅನ್ನುವಂಥ ಏನು ಅಭಿಪ್ರಾಯ ಇತ್ತು ಮೈತ್ರಿ ಪಕ್ಷಗಳದ್ದು. ಸೊ ಅದನ್ನು ಬ್ರೇಕ್ ಮಾಡುವಂಥ ಸಲುವಾಗಿ ಒಂದು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯಿಂದ ಮತದಾನ ಮಾಡಿಸುವಂಥದ್ದು ಒಂದು ಕಡೆ ಅಡ್ಡ ಮತದಾನ, ಇನ್ನೊಂದು ಕಡೆ ಮತದಾನಕ್ಕೆ ಹಾಜ ಹಾಜರಾಗದ ರೀತಿ ಗೈರಾಗಿಸುವಂಥ ಪ್ರಯತ್ನಗಳು ಕೂಡ ಕಾಂಗ್ರೆಸ್ ಕಡೆಯಿಂದ ಆಗ್ತಾ ಇದೆ ಅನ್ನುವಂಥದ್ದಿದೆ. ಸೊ ಈ ಅಡ್ಡ ಮತದಾನ ಮತ್ತು ಮತದಾನಕ್ಕೆ ಬರದೇ ಇರುವಂಥ ಬೆಳವಣಿಗೆಗಳಿಗೆ ಬಗ್ಗೆ ಬಹಳಷ್ಟು ಕುತೂಹಲ ಹೆಚ್ಚಿದೆ.
Okay,
ಹೀಗಾಗಿ ನಾಳೆ ಬೆಳಗ್ಗೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆಗೆ ನಡೆಯುವಂಥ ಈ ಮತದಾನ ಪ್ರಕ್ರಿಯೆ ಯಾರು ಬರ್ತಾರೆ ಯಾರು ಬರಲ್ಲ, ಬಂದವರು ಎಷ್ಟರ ಮಟ್ಟಿಗೆ ಸಿಂಧು ಆಗುವ ರೀತಿ ಮತದಾನ ಮಾಡ್ತಾರೆ ಅನ್ನೋದಕ್ಕೆ ನಾಳೆ ಉತ್ತರ ಸಿಗತ್ತೆ ಶ್ವೇತಾ.
Thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.